Laxmakka ಬಾರ ಇವ ಹೋಗಣ. ಹಾ ನಡ್ಲಿ ನಡ್ಲಿ, ಮೊದಲು ಅದನ್ನ ಮಾಡೋಣ ನಡಿ. ಯವ್ವ ನನಗರ ಈ ಅಜ್ಜಿ ಸಲ ಸಾಕಾಗ್ಬಿಟ್ಟೈತ್ ನೋಡು. ಅತ್ತೀರ ಅತ್ತೀರ ಅತ್ತೀರ, ಈಕಿಗೆ ಏನಾತ? ಈಕಿಗೆ ಈಕೆ ಯಾಕೆ ಹಿಂಗ ಓಡಿ ಬರಕತ್ತಾಳ? ಅಯ್ಯ ಶಿವನೇ, ಗಾಬರಿ ಆಗೈತಲ್ಲ ಇದು. ಏನಾತ ಲಕ್ಷ್ಮಕ್ಕ? ಏನಾರ ಗ್ಯಾಸ್ ಪಾಸ್ ಏನಾರ ಲೀಕ್ ಆಗತ್ತನ, ಬೆಂಕಿ ಹತ್ತತನ? ಯವ್ವ ಹೇಳ, ಮೊದಲು ಓಡಕ್ಕಿನಿ ಇಲ್ಲಿಂದ. ಏನಾತ್ಲೆ, ಎದಕ್ಕೆ ಹಂಗ ಓಡಿ ಬರಕತ್ತಿದಿ? ಏನಾತ? ಅತ್ತೀರ ಅತ್ತೀರ, ಅಲ್ಲಿ ಅಡಿಗೆ ಮನೆ ಕಿಟಕಿಯಾಗ ಅಷ್ಟು ನೋಡಿದ್ರೆ ನಾನು ಯಾರ ಜಗ್ಗಿ ಮಂದಿಗೆ ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲ ಬರಕತ್ತಾರೆ, ಏನೋ ಬಾಯ್ ಮಾಡಕತ್ತಾರೆ. ಹೌದಾ?
ಗೌಡ್ರ ಗೌಡ್ರ,
ಅಯ್ಯ ಹೌದಲ್ಲ, ಗಂಡ್ಮಕ್ಳು ಕರೆಯಕತ್ತಾರ. ಅತ್ತೀರ, ಮಾವರ್ನ ಕರ್ಬರ್ತೀನಿ ತಡ್ರಿ. ಕರಿ ಕರಿ, ಜಲ್ದಿ ಕರ್ದು ಬಿಡು. ಅರೇ ಇತ್ನಾ ಜನ ಇತ್ನಾ ಜನ ಕ್ಯೂ ಆಯೆ? ಏನ್ಲೇ ಏನ ಅನ್ನಕತ್ತಿಲ್ಲ ಪಾತಿ? ಅರೆ ಲಕ್ಷ್ಮಣ್ ಅಕ್ಕ, ಇಷ್ಟೊಂದು ಜನ ಯಾಕೆ ಸೇರಿದಾರೆ ನಿಮ್ಮ ಮನೆ ಅಂತಲ್ಲಿ? ಗೌಡ್ರಿ ಏನಾದ್ರು ಗದ್ಲಾಗಿಲ್ಲ ಮಾಡಿದ್ರೇನು? ಹೂನಾ ಲಕ್ಷ್ಮಕ್ಕ, ಆವಾಗ ವಿಜ್ಜಿ ಹೆಗಲ್ ಮೇಲೆ ಕೈ ಹಾಕೊಂಡು ಹೋಗಿದ್ರಲ್ಲ ಬಾರಿಗೆ, ಮತ್ತೆ ಯಾವ್ದಾರ ಹುಡುಗಿ ಕುಟ್ಟಾಗ ಹೋಗಿದ್ರ ಏನ, ಅದಕ್ಕೆ ಹೊಡಿಗಿಡಿಯಕ್ಕೆ ಏನಾರ ಬಂದ್ರನ? ನೀ ನೋಡಿದ್ರೆ ವಿಚಾರ ಮಾಡ್ಲಾರ್ದಂಗ ಬಡ ಬಡ ಗೌಡ್ರನ್ ಕರಿ ಅಂತ ಕಳ್ಸ್ಬಿಟ್ಟವ್ ನಿನ್ ಸೊಸಿನ. ಏ ಮೊದಲು ತಿಳ್ಕೊರ ಲಕ್ಷ್ಮಕ್ಕ ಏನಂತಂದ, ಯಾಕೆ ಬೇಕು ಇನ್ನಗರ್ಸೆ ಗೌಡ್ರು ಹಣಗೈ ನೀರ್ಗೆ ಆಗಿದಾರೆ. ಬರ್ರಿ ಮಾವರ ಜಲ್ದಿ, ಎಷ್ಟೊತ್ತು ಮಾಡ್ತೀರಿ, ಬಡನ ಬರ್ರಿ.
ತಡಿಯವ ಬಂದೆ, ಜಳಕ ಮಾಡಿದ್ನಿ, ಅರ್ವಿ ಹಾಕೋತೀನಿ ತಡಿ. ಹಂಗ ಬರ್ಲೇನ್ ಮತ್ತೆ? ತಡಿ ತಡಿ ಬಂದ್ ತಡಿ.
ರೀ ತಡೀರಿಲ್ಲ, ಹಂಗ ಏಕಾಏಕಿ ಹೊರಗೆ ಹೋಗ್ಬೇಡ್ರಿ, ನನಗೊಂದ್ ಸ್ವಲ್ಪ ಪ್ರಶ್ನೆ ಅದಾವ, ಅದಕ್ಕೆ ಉತ್ತರ ಕೊಟ್ಟು ಹೊರಗೆ ಹೋಗ್ರಿ. ಅಲ್ರಿ ಅಷ್ಟ್ ಜನ ಎದಕ್ ಸೇರ್ಯಾರಿ? ನೀವೇನಾರ ಮತ್ತ ಯಾವ್ದಾರ ಹೆಂಗಸರ್ ಸಂಸಾರ ಮಾಡ್ರೇನ್ರಿ? ಅಕ್ಕಿ ಗಂಡಿಗೆ ಏನಾರ ಗೊತ್ತಾಗಿ ಹೊಡಿಗಿಡಕ್ ಬಂದಾರೇನ್ರಿ? ಊರನ್ನರೆಲ್ಲರೂ ಒಕ್ಕಟ್ಟಾಗಿ ಏನಾರ ಇದ್ರೆ ಹೇಳ್ರಿ, ಒಳಗರ ಹಾಕಿಲ್ಲ ಯಾಕಿಲ್ಲ ಅಂತಂದ್ರ ಹೇಳ್ತೀನಿ, ಇಲ್ಲ ಹೋದ್ರ ನಿನ್ನ ಮಲ್ಡ್ರ ಮಲ್ಡ್ರ ನಂಬ ಬಿಡ್ತಾರ. ಅಲ್ಲ ಅದಕ್ಕೂ ಮುಂಚೆ ನಾನಾ ಮಲ್ಡ್ರ ಮಾಡ್ಬಿಡ್ತೇನೆ ನಿಮ್ಮನ್ನ. ಏನ್ ಹೇಳ್ರಿ ನಿಮ್ದು, ನಿಮ್ಮ ಹಕೀಕತ್ ಏನ್ ಹೇಳ್ರಿ ನಿಮ್ದ?
ಏ ಏನ್ ಮಾತಾಡಕತ್ತೀಯ ನೀನು? ಥೋ, ಅಲ್ಲ ನನಗೆ ಏನಂತಾನೆ ಗೊತ್ತಿಲ್ಲ ಅವ್ರದ್ದು, ಎದಕ್ ಬಂದಾರಂತ ಕೇಳಕ್ ನಾನು ಹೊಂಟೀನಿ. ನಾನಂತ ಮಾಡಿಲ್ ಬಿಡು. ಅವತ್ತು ಜಕರದು ಅದು ಹೇಳಿದ್ನಲ್ಲ, ದೆವ್ವ ಅವ್ರ ಮೈಯಾಗಿತ್ತ ಕುಡಿಯಾಕಂತ ಹಂಗ್ ಮಾಡಿದ್ನಷ್ಟೇ ಬಿಟ್ರೆ ನನಗಂತದಿಲ್ಲ. ನೀನ್ ಹಂಗೆಲ್ಲ ನನ್ನ ಬಗ್ಗೆ ಅಪವಾದ ಕೊಡಕ್ ಹೋಗ್ಬೇಡ. ಇಲ್ಲ ನಿನ್ಗೆ ಅಷ್ಟು ಅವ್ರು ನಿನ್ನ ಹೋಗಿ ಕೇಳೋಗು. ನಾನು ಹಂಗ್ ಮಾಡಿಲ್ಲಲೇ.
ವಿಜಯಕ ಗೌಡ್ರ ಯಾಕ ತೊದ್ಲಕತ್ತಾರಂದ್ರ ಏನ ಗದ್ಲ ಗೌಡ್ರದ ಐತೆ ಹಂಗಿದ್ರ. ಯಾಕಂದ್ರ ನಿನ್ನ ಯಾಕೆ ಬಂದ್ಬಿಟ್ಟು ಕೇಳಕತ್ತಾರ ಹೇಳ? ಒಂದ್ ವೇಳೆ ಹಂಗೇನಾರ ಇದ್ರ ಮತ್ತೆ ಹೊಡೆಯೋದು ಅಂತಂದಲ್ಲ, ತಪ್ಪಿಸ್ಕೊಳಕ್ ಬರತ್ತಂತಂದ ಏನಾರ ಹಂಗ ಒಳ ಪಾರಬೇಕಂತಂದ ಏನಾರ ಇರ್ಬೇಕು ನೋಡು, ಅದಕ್ಕ ನಿನ್ನ ಮುಂದೆ ಬಿಟ್ಟು ಕಳ್ಸಕತ್ತಾರ. ಏನಾಯ್ತು ಬಿಡ ಲಕ್ಷ್ಮಕ್ಕ, ಗೌಡ್ರದೇ ಇರ್ಬೇಕು ಬಹುಶಃ. ಹಾ ಲಕ್ಷ್ಮಣ್ ಅಕ್ಕ, ನಮ್ದುಕಿ ಹಂಗೆ ಅನಿಸ್ತಾ ಐತಿ. ಮಾವರ ಏನ್ರಿ ಇದು? ಅಲ್ಲ ನಾನೇನ ನಿಮ್ ಬಗ್ಗೆ ಬಹಳ ತಿಳ್ಕೊಂಡಿದ್ನಿ, ಅಂದ್ರೇನ ಒಳ್ಳೆಯರದಾರ ಅಂತಾರಲ್ಲ ನಮ್ಮ ಮಾವ ಅಂತ ಹಂಗೆಲ್ಲ. ನೀವು ನೋಡಿದ್ರ ಮಂದಿ ಮನಿ ತನಕ ಬಂದು ಹೊಡೆಯ ಮಟ್ಟಕ್ಕ ಚೀಪಾಗಿರಿ. ನಾನು ನಿಮ್ಮ ನೋಡಿ ನನ್ನ ಗಂಡ ಹಿಂಗಿರಂಗಿಲ್ಲ, ನಮ್ಮ ಮಾವ ಇದ್ದಂಗ ಅಪ್ಪಟ ಬಂಗಾರ ಅನ್ಕೊಂಡಿದ್ದೆ. ನೀವ ಹಿಂಗಾದ್ರೆ ನಿಮ್ಮ ಮಗ ಹಿಂಗಾಗಬಾರ್ದು. ಯಪ್ಪ ದೇವ್ರೆ, ನಾನು ನನ್ನ ಗಂಡನ ಹೆಂಗಾರ ಕಾಯ್ಕೋಬೇಕು, ಮೂರೊಪ್ಪತ್ತು ಸೆರಗ್ನ ಗಂಟು ಹಾಕೊಂಡ ಇಟ್ಕೋಬೇಕು ಹಂಗಿದ್ರೆ ನಾನು.
ಗೌಡ್ರ ಗೌಡ್ರ, ಒಟ್ಟು ಹೊರ ಬರ್ರಿ ಒಟ್ಟು ಜಲ್ದಿ.
ಏ ಸರಿಯವ, ನೀನು ನಿಮ್ಮ ಅತ್ತಿ ಆಗತ್ತೆ ಎಲ್ಲಾರು ಓಸ್ ಮಂದಿ ಅವರೇ ಸೇರಿರಿ. ತೆಗಿ ತೆಗಿ, ಎದಕ್ಕ ಕರೆಯಕತ್ತಾರ ಮೊದಲು ಏನಂತ ಕೇಳ್ತೀನಿ ತಡಿ.
ಅಯ್ಯೋ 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 ಲಕ್ಷ್ಮಕ್ಕ, ಗೌಡ್ರಿನ ಹಿಂಗ್ ಪುಸು ಪುಸು ಹೋಗಿ ಬಿಟ್ರು ಅಲ್ಲ. ಒಂದ್ ವೇಳೆ ಏನಾರ ಗೌಡ್ರು ಗದ್ಲಿತ್ತಂದ್ರ ಆಮೇಲೆ ಅವ್ರ ಜನ ಹೊಡ್ಯಾಕತ್ರ ನಾನು ನೀವು ಎಲ್ಲ ಹೆಣ್ಮಕ್ಳು ಏನ್ ಬಿಡಿಸ್ಕೊಳಕಾಗತ್ತೇನ? ಬಿಟ್ಟ್ಯಾಕ ಗೌಡ್ರನ? ಅಯ್ಯೋ, ಒಳಗರ ಕರಿಯ ಬಿಡಣ. ಆ ಒಳಗೆ ಕರೀಲಿ ಬಿಲ್ಲ, ಒಂದ್ ನಾಲ್ಕೇಟ್ ಅಂದ್ರ ದಾರಿ ಬರ್ತಾರ. ನಾವಂತೂ ಹೊಡ್ಯಾಕಾಗಲ್ಲ, ಮಂದಿ ಹೊಡಿಲಿ ಮಾಡದ ಅಂತ ಹೊಲಸಿನ ಕೆಲಸ ಮಾಡಿರ್ತಾರ ಅಂದ್ಮೇಲೆ ಯಾಕೆ ಬಡ್ಕೊಂಡ್ರ ಬಡ್ಕೊಳ್ರಕ್ಕ. ಇದೇನಾ ಇದು ಲಕ್ಷ್ಮಕ್ಕ? ಅಯ್ಯೋ ದೇವ್ರಿ, ಹೊರ ಬಂದ್ ನೋಡಿದ್ರೆ ಇದೇನಾ ಬೇರೆನೇ ಐತಲ್ಲ ಇದು. ಅಲ್ಲ, ವಿಜ್ಜಿನ ಮಲ್ಲೇಶನ ಗಿಡಕ್ಕೆ ಕಟ್ಟಾಕರ, ಊರ ಮಂದೆಲ್ಲ ಬಂದಾರ. ಈ ಮಂಜವ್ ಯಾಕೆ ಅಳಕತ್ತಾಳ, ಮಂಜವನ್ ಗಂಡ ಎಲ್ಲರೂ ಅಂತ ಪರಿ ಸಿಟ್ಟಿಗಿದ್ದಾರ. ಈ ಪ್ರೇಮ್ ಹಿಡಿಬಿಟ್ಟಲ್ಲಿ ನಿಂತಳ, ಕರಿಬೇಕಂದ್ರ ಕೇಳಿಸುತ್ತೇ ಇಲ್ಲ. ಎದಕ್ಕ ಏನಾತಿದು? ಹೌದಲ್ಲ, ನಾನು ಇವ್ರದ್ದು ಅನ್ಕೊಂಡ್ರೆ ಇಲ್ಲಿ ಯಾಕೆ ಇವ್ರಿಬ್ರನ್ನ ಕಟ್ಟಿಕ್ಯಾರ? ಏ ಹಡ್ಬಿಟ್ಟಿ, ವಿಜ್ಜಿ ಏನ್ ಮಾಡಿದ್ಲ ಏನ, ಮಲ್ಲೇಶ ಏನ್ ಮಾಡಿದ್ನ ಏನ? ಅಲ್ಲ ಪಾಪ ಅವ್ರ ಮಾಡಕ್ ಅವ್ರದೇನ, ಅವ್ರ ಮೈಯಾಗಿರೋ ದೆವ್ವಗಳು ಏನ್ ಮಾಡಿದ್ವ ಏನ? ಊರನ್ನವ್ರು ಇಷ್ಟ ನಮ್ನೆ ಸಿಟ್ಟಿಗೆ ಅದಾರ ಅಂದ್ರ ಏನ ಮಾಡ್ಬಾರ್ದು ಮಾಡ್ಯಾವ ಹಂಗಿದ್ರ.
ಗೋವಿಂದಪ್ಪಣ್ಣ, ಫಕೀರಪ್ಪಣ್ಣ, ಏನು ಊರನ್ ಮಂದಿ ಕರ್ಕೊಂಡ್ ಬಂದಿರಿ? ಇವ್ರಿಬ್ರನ್ನ ಗಿಡ ಕಟ್ಟಿಕಿರಿ ನಮ್ಮ ಮನೆಗೆ ಬಂದು ಇಲ್ಲಿ ಎದಕ್ಕ ಏನಣ್ಣ ಇದೆಲ್ಲ?
ಅದು ಏನಂತ ಹೇಳ್ಬೇಕಪ್ಪ, ಬಾಯ ಬರ್ವಲ್ತು ಇವನವನ. ಅಲ್ಲ, ಇವು ಎರಡು ಗಂಡ ಹೆಂಡತಿ ಏನಾಗಿದ್ದಿತ್ತು ಅಂತೀನಿ. ಥೋ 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 ಥೋ, ಯಾವ ಬಾಯಲ್ಲಿ ಹೇಳ್ಬೇಕು ಮರಾಯ. ಅದು ನಾ ಹೇಳ್ತೀನಿ ರೀ ಗೌಡ್ರ, ನಾ ಹೇಳ್ತೀನಿ. ನನಗ ರಕ್ತ ರಕ್ತ ಕುದಿಯಕತ್ತೈತಿ, ಮಚ್ಚ ತಗೊಂಡು ಕೊಚ್ಚ ಹಾಕ್ಬೇಕನ್ನಂಗ ಆಕತೈತಿ. ಊರನ್ನವ್ರೆಲ್ಲರೂ ಬಿಡ್ಲಿಲ್ಲ, ಇಲ್ಲಿ ಕರ್ಕೊಂಬಂದ್ರು. ಮತ್ತ ಅದನ್ನ ಸಿಗತ್ ತೋರಣ ಹಾಕ್ಬಿಡ್ತೀನಿ ಊರ ಅಗಸಿ ಬಾಗ್ಲಿಗೆ ಅವನವನ ತಂದ.
ಯಾಕ್ಲೆ ಚಿನ್ನ, ಯಾಕೆ ಏನಾತ? ನಿನ್ ಹೆಂಡತಿನೂ ಅಳಕತ್ತಾಳ ಮಂಜವ್ವ, ನೀನು ಅಷ್ಟು ಸಿಟ್ಟಿಗಿದ್ದಿ, ಊರನ್ನವ್ರೆಲ್ಲರೂ ಸಿಟ್ಟು ಇಷ್ಟು ಯಾಕ, ಏನಾತ ಅಂತದ?
ಗೌಡ್ರ ಏನ್ ಹೇಳ್ರಿ ಗೌಡ್ರ, ಏನ್ ಹೇಳ್ರಿ ಗೌಡ್ರ, ನನಗ ರಕ್ತ ಕುದಿಯಾಕತ್ತೈತಿ. ನನ್ನ ಆದ್ರೆ ಏನ್ ಇಲ್ಲಿ ಬಂದಾರ ನಿಮ್ಮಂತೆ ತೀರ್ಪಿಗೆ ಬಂದಾರ, ಅದೇನ್ ತೀರ್ಪು ಕೊಡ್ತಾರ ಗೊತ್ತಿಲ್ಲ. ನಿಮ್ಮ ತೀರ್ಪು ಏನಾರ ಸರಿಗಿರ್ಲಿಲ್ಲ ಅಂದ್ರೆ ಆ ನನ್ನ ಮಗನ ನಾನು ಬಿಡಂಗೇ ಇಲ್ರಿ. ನಾ ಬಿಡ ಮಗನ ಅಲ್ಲ, ನೋಡಿ ತೀರ್ಪು ಕೊಡ್ರಿ ಗೌಡ್ರ. ತೀರ್ಪು ನಾ ಹೆಂಗಿರ್ಬೇಕಂದ್ರ ಮುಟ್ಟಿ ನೋಡ್ಕೊಳಂಗಿರ್ಬೇಕು ನೋಡ್ರಿ ಗೌಡ್ರ.
ಏ ಬೊಮ್ಮರ್ಷಿ ಮಗನ, ಮೊದಲು ಏನಂತ ಹೇಳಲಿ, ಏನಾಗೈತಿ? ಅಲ್ಲ, ಇಷ್ಟು ಮಂದಿನ ಕರ್ಕೊಂಬಂದಿ ಊರಾಗಿನ ಮಂದಿನ ಎಲ್ಲಾರ್ನು, ಮಲ್ಲೇಶನ್ನ ಏನ ಗಿಡ ಕಟ್ಟಿಕ್ಕಿದಿ ಬಿಡು ಹೋಲಿ. ಅಲ್ಲ, ಹೆಣ್ಮಗಳು ಪಾಪ ವಿಜಯಕರ್ಣ ಗಿಡ ಕಟ್ಟಿಕ್ಕಿರಿ. ಈ ನಿಮ್ಮ ನಿಮ್ಮ ಅಲ್ಲ ಮರ್ಯಾದೆ ಮಾನ ಏನಿಲ್ಲ, ಹೆಣ್ಮಕ್ಳಿಗೆ ಏನ್ ಗೌರವ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ ನಿಮಗ. ಅದು ಏನಂತಂದ್ರ ಹೇಳು, ತೀರ್ಪನ್ನ ಆಮೇಲೆ ವಿಚಾರ ಮಾಡ್ಕೊಡ್ತೀನಿ. ಏನಾತು ಹೇಳ ಮೊದಲ.
ಗೌಡ್ರ, ವಿಜಯಕರ್ದನ್ನ ಏನೋ ಗೊತ್ತಿಲ್ಲ ಬಿಡ್ರಿ, ಅವ್ರೇನ್ ಮಾಡ್ಯಾರ, ಅವ್ರನ್ನ ಯಾಕೆ ಅವ್ರು ಕರ್ಕೊಂಬಂದಾರ ಗೊತ್ತಿಲ್ಲ. ಆದ್ರೆ ನಾನ್ ಮಾತ್ರ ಕರ್ಕೊಂಬಂದಾರಲ್ಲ ಇವರೆಲ್ಲರೂ. ಆ ಮಲ್ಲೇಶಿ ಮಲ್ಲೇಶಿ ಅವನ ಹೆಣ್ಮಕ್ಳು ಹೆಣ್ಮಕ್ಳು ದನಿ ಮಾಡಿ ನಮ್ಮ ಮನೆಗೆ ಉಪ್ಪು ಕೇಳಕಂತ ನಾವು ಮಾಡ್ಕೊಂಡಿದ್ರು. ಈಕೆ ನಾನು ಹೆಂಡತಿ ಜಾಗ ಮಾಡತ್ತಲ್ಲ, ಪಾಪ ಹೆಣ್ಮಕ್ಳು ಉಪ್ಪು ಬೇಕಲ್ಲ ಅಂತಂದು ಬಾರ್ವಾ ಇಲ್ಲ ಐತಿ ಒಯ್ ಬಣ್ಣ ಜಾಗ ಮಾಡಕತ್ತೀನಿ ಅಂತಂದು ಹೇಳ. ಹೆಣ್ಮಕ್ಳು ದನಿ ಮಾಡ್ಕೊಂಡು ಇವನು ನನ್ನ ಮನ್ಯಾಗ ನನ್ನ ಏನ್ ಜಾಗ ಮಾಡ ಮುಂದೆ ಮನೆಗೆ ಹೊಕ್ಕೊಂಡು ಅವನು ಅವನ ಬಿಡ್ಬೇಕಂದ್ರೆ ಕೊಡ್ರಿ, ಮತ್ತೆ ಬಿಡ್ಬೇಕಂದ್ರೆ ಅವನ ಕೊಚ್ಚ ಹಾಕ್ಬೇಕು ಅವನ್ನ. ಹಾ, ನೀವ ಈ ಜಗದಾಗಿದ್ರೆ ಸುಮ್ ಬಿಡ್ತಿದ್ರನ್ರಿ ನೀವು? ಮತ್ತೆ ಅವ್ ಏನ್ ಮಾಡ್ತಿದ್ರಿ ನೀವು ಗೌಡ್ರೆ, ಏನ್ ಮಾಡ್ತಿದ್ರಿ ಹೇಳ್ರಿ?
ವಿಜ್ಜಕ್ಕರ್ದು ಏನಂತ ನಾವ್ ಹೇಳ್ತೀವ್ರಿ ಗೌಡ್ರ.
ಹಾ, ಇದೇನ್ ಬೇಕು ಮಾತಾಡ್ತೈತಲ್ಲ ಇದು? ಈ ಏನ್ ಏನ್ ಮಾಡಿದ್ರಪ್ಪ? ಈ ಬೆಕ್ಕಿನ ಕೂಟ ಮಾತಾಡ್ಬೇಕು, ಮನುಷ್ಯರ ಕೂಟ ಮಾತಾಡ್ಬೇಕು, ಏನೋ ಒಂದು ಅರ್ಥನ ಆಗೋಲ್ತು. ಈ ಬೆಕ್ಕಿನ ಯಜಮಾನ್ರ ಯಾರು? ಎದಕ್ಕೆ ವಿಜಯಕರನ್ ಕಟ್ಟಿಕಿರಿ? ಯಾರು ಬರೀ ಮುಂದ್ ಬಂದ್ ಹೇಳ್ರಿ.
ಗೌಡ್ರೆ, ನಾನ ರೀ, ನಾನ ಇವ್ರನ್ನ ಹಗ್ಗ ಕಟ್ಟಿ ವಿಜಯಕರ್ನಲ್ಲಿ ಕರ್ಕೊಂಡ್ ಬಂದಿರೋದ್ರಿ. ನಾನು ಈ ಅಮ್ಮ ನಮ್ ಬೆಕ್ ಅಲ್ರಿ. ವಿಜಯಕರ್ ಅದ್ರಲ್ರಿ, ಒಬ್ಬ ಹೆಣ್ಮಗಳಾಗಿ ಏನ್ರಿ ಗೊತ್ತಾಗಂಗಿಲ್ಲನ್ರಿ? ಹೆಣ್ಮಗಳಾಗಿ ನನ್ನ ಕೂಟಾಗ ಅಸಭ್ಯವಾಗಿ ನಡ್ಕೊಳಕತ್ತಿದ್ರಿ. ಅದಕ್ಕೆ ನನಗೆ ಸಿಟ್ಟು ಬಂತು, ಮಂದಿನ ಕೂಡ್ಸಿದೆ. ಎಲ್ಲರೂ ಇಲ್ಲಿ ಕರ್ಕೊಂಡ್ ಬಂದ್ರಿ, ಅವ್ರನ್ನ ಕಟ್ಟಕ್ಕೆ. ಹೆಣ್ಮಗಳ ಹಿಂಗ್ ಮಾಡೋದ್ ತಪ್ಪಲ್ಲನ್ರಿ? ಮತ್ತೆ ಏನ್ರಿ, ಯಾರ ನಾಲ್ಕು ಮಂದಿ ಗೊತ್ತಾರ ನನ್ನ ಮನೆ ಮರಿದೀನ ಅಲ್ಲ, ಗೊತ್ತಾಗೇ ಬಿಟ್ಟೈತ್ ಬಿಡು. ಇದು ಏನ್ರಿ ಇದು ಹಿಂಗಾದ್ರೆ? ಹೆಣ್ಮಗಳು ಹೆಣ್ಮಕ್ಳ ನಂಬಿನ ಜೀವನ ಮಾಡಂಗಿಲ್ಲ, ಹಂಗಾತಲ್ರಿ ಇದು. ಯವ್ವ ಲಕ್ಷ್ಮಕ್ಕ, ನಾನ್ಲಿಲ್ಲ ಏನ ಗದ್ಲ ಮಾಡ್ಯಾರ ಇವೆರಡು ದೇವ್ಗಳು ಅವ್ರ ಮೈಯಾಗ ಹೊಕ್ಕೊಂಡು ಅಂತಂದು. ನೋಡ ಯವ್ವ, ಏನಿದು ಪಜೀತಿ ಅಂತೀನಿ. ಹೆಂಡತಿ ಒಂದ್ ಕಡೆ ಹಂಗ ಹೋಗ್ಯಾಳ, ಗಂಡ ಒಂದ್ ಕಡೆ ಹಿಂಗನ. ಪಾಪ ಮಂದಿಗೆ ಏನ್ ಗೊತ್ತು, ವಿಜ್ಜಿ ಮೈಯಾಗ ಗಂಡ ದೆವ್ವ ಐತಿ, ಗಂಡನ್ ದೆವ್ವ ಹೆಣ್ ದೆವ್ವ ಐತಿ ಅಂತೇಳಿ. ವಿಜ್ಜಿ ಗಣಮ್ ಅದು ಕೆಟ್ಟ ಚಟ ಐತಲ್ಲ ವಿಜ್ಜಿ ಮೈಯಾಗಿರೋ ಗಂಡು ದೆವ್ವ ಆತ. ಆಕಿ ನೋಡಿ ಏನಾರ ಹೋಗಿದ್ರು ಹೋಗಿರ್ಬೋದು ಮಂಜವನಂತಲೆ. ಆದ್ರ ಮಲ್ಲೇಶಿ ಮೈಯಾಗಿರೋದ್ ಅತ್ ನಿಂತಿ ದೆವ್ವ ಪಾಪ ಜಾಕ ಮಾಡಕತ್ತಾಳಲ್ಲ ಮಂಜಿ, ಹೆಣ್ಣಂತ ತಿಳ್ಕೊಂಡು ಹೋಗಿದ್ರು ಹೋಗಿರ್ಬೋದು. ತಾನು ಹೆಣ್ಣಲ್ಲ, ಹೆಣ್ಮಗಳು ಜಾಕ ಮಾಡಕತ್ತ ಬಿಡು ಅಂತ ಹೋಗಿರ್ಬೋದು. ಇದನ್ ಹೆಂಗ ಈ ಕಲ್ ತಗೊಂಡು ಹೊಡತಾರ ಇವ್ರನ್ನ? ಇಲ್ಲಾಂದ್ರೆ ಏನಾರ ಮಾಡ್ತಾರ. ಲಕ್ಷ್ಮಕ್ಕ, ಏನ್ ಮಾಡೋದ ಈಗ?
ಏನ ಈ ಹಿಂಗಾಗೈತ್ಯಾ? ಅಯ್ಯೋ ಅವನವನ, ಏನಪ್ಪ ಇದು?
ಗೌಡ್ರ, ಈಗ ಗೊತ್ತಾತಿಲ್ರಿ ಎದಕ್ಕ ಹಿಂಗೆಲ್ಲ ಮಂದಿ ಊರನ್ ಮಂದಿ ಸಿಟ್ಟಿಗೆದ್ದಾರ ಅಂತೇಳಿ. ಇನ್ನ ಪುಣ್ಯ ಇಲ್ಲಿ ಬಂದು ಕಟ್ಟಿ ಹಾಕ್ಯಾರ. ಒಂದ್ ವೇಳೆ ಜನರ ಕೈಯಾಗಿ ಇವ್ರು ಸಿಕ್ಕಿದ್ರ ಕಲ್ ತಗೊಂಡ್ ಹೋಗೋದು ಅಲ್ಲೇ ಹೊರದು ಕೊಂದ ಬಿಡ್ತಿದ್ರು. ಯಾರ ಪಾಪ ಇರ್ಲಿ ಬಿಡು ಗೌಡ್ರಂತ ಹೋಗೋಣ, ಕಂಪ್ಲೇಂಟ್ ಕೊಟ್ಟು ಜೈಲ್ ಬಲಿ ಹಾಕ್ಸೋಣ, ಸುಮ್ಮನೆ ಸಾಯ್ತು ಅಂತಂದು ಇಲ್ಲಿ ಎಳ್ಕೊಂಬಂದ್ ಕಟ್ಟಿ ಹಾಕ್ಯಾರಿ. ಇನ್ನೊಂದ್ ಚೂರು ಅದೇನ ಅಂತಾರಲ್ಲ, ಆಕಿ ಗಂಡ ಬರೋದ್ ಒಂದ್ ಚೂರು ಜಲ್ದಿ ಆಗಿತ್ತಂದ್ರ ಮತ್ತ ಇವ್ರನ್ನ ಕೊಚ್ಚೆ ಹಾಕ್ಬಿಡ್ತಿದ್ದೆ. ಅವ್ರು ಏನಕ್ಕಿತ್ತನ್ ಕತಿ ನಾ ಹೇಳಾಕ ಒಲ್ಲೆ ಅದು. ಈಗ ಹೇಳ್ರಿ, ತೀರ್ಪು ಏನ್ ಕೊಡ್ಬೇಕಂತ ನೀವ ಹೇಳ್ರಿ ಗೌಡ್ರ.
ಅಲ್ಲೋ ಏನ, ನಾನೊಬ್ಬತ್ತ ಏನಲ್ಲಲ್ಲಪ್ಪ ಹಿರೇ ಮನುಷ್ಯ, ನೀವು ಅದಿರಿ, ಗೋವಿಂದಪ್ಪ ಅಣ್ಣದನ, ಮತ್ತೆ ನೀವು ಎಲ್ಲ ತೀರ್ಮಾನ ವಿಚಾರ ಮಾಡ್ಕೊಡ್ರಿ ಮತ್ತ.
ಅಲ್ಲ, ಮಲ್ಲೇಶಿ ಗಣಮಗ ಮಾಡ್ಯಾನಂದ್ರ ಒಪ್ಪುವಂತ ಮಾತು ಬಿಡು. ಆದ್ರೆ ಹೆಣ್ಮಕ್ಳು ಹೆಣ್ಮಕ್ಳು ಅಂತಂದ್ರೆ ಯಾರ ನಂಬ್ತಾರನ? ಇದು ಎಲ್ಲೇ ಮಲ್ಲೇಶಿ ನಿಂಗೆ ಕರ್ಕೊಂಬಂದಿ ಅಂತಂದು ಹೊಟ್ಟೆ ಕಿಚ್ಚಿಗೆ ಇಬ್ಬರು ಗಂಡ ಹೆಂಡತಿನ ಸಿಗಿಸ್ಬೇಕಂತ ಏನಾರ ಯಾರ ಇದು ಮಾಡ್ರನ? ಅಲ್ಲಿ ಬೇತಂಗಿ, ಹೆಣ್ಮಕ್ಳು ಹೆಣ್ಮಕ್ಳು ಮಾಡಿದ್ ನಂಬ ಮಾತನ ಎಲ್ಲಾರ? ನೀ ಎಲ್ಲೇ ಸುಳ್ಳು ಹೇಳಕತ್ತಿ ಅನ್ಸತೈತ್ವಾ ನನಗ. ಇದಕ್ಕೇನಾರ ಯಾರ ನೋಡ್ರನ ಕಣಿಲೆ ಸಾಕ್ಷಿ ಐತನ ಏನಾರ?
ನಾನ ಅದೀನ್ರಿ ಸಾಕ್ಷಿ. ಯಾಕಂದ್ರ ನಮ್ಮ ಅಕ್ಕ ನಾನು ಇಬ್ರು ಮನೆಗಿದ್ದೀವ್ರಿ. ಈಕಿ ವಿಜ್ಜಕ್ಕದಲ್ಲ ಎರಡ್ ಬಾಟ್ಲಿ ಹಿಡ್ಕೊಂಡು ನಮ್ಮನಿ ಅಂತಕ ಬಂದ್ಲ್ರಿ. ಬಂದು ನಮ್ಮಕ್ಕ ಪಾಪ ನನಗ ಹಾಲ್ ಕುಡಿ ಬಾ ಅಂತ ಕರೆಯಕತ್ತಿದ್ಲ್ರಿ ಅಂಗಳದ ನಿಂತ್ಕೊಂಡು. ಈಕಿ ವಿಜ್ಜಕ್ಕ ಅಲ್ಲಿ ನೋಡಿ ನಿಂತಿದ್ ನೋಡ್ಕೊ ಅಂತ ಅಂತಿದ್ಲು ನಮ್ಮಕ್ಕನ. ನಮ್ಮಕ್ಕ ಏ ವಿಜಯಕ್ಕ ಬಾರ, ಹಂಗದ ನಿಂತಿಯಲ್ಲ, ಬಾ ಚಾ ಕುಡಿ ಬಾ ಅಂತ ಕರ್ಲ್ರಿ. ಹಂಗ ಹ್ಞೂ ಹ್ಞೂ ಅಂತ ಒಳಗ್ ಹೋದ್ರಿ. ಒಳಗ್ ಹೋಗಿ ಆಮೇಲೆ ನಾನು ಹೊರಗೆ ಇದ್ರಿ. ನಮ್ಮಕ್ಕ ಚೀರಾ ಸೌಂಡ್ ಕೇಳ್ತ್ರಿ. ಯಾಕ್ ನಮ್ಮಕ್ಕ ಚೀರಾ ತಳ ಅಂತ ಹೋಗಿ ನೋಡಿದ್ರ ಈ ವಿಜಯಕರ್ ನಮ್ಮ ಅಕ್ಕನ ಮೈ ಮ್ಯಾಗ ಬಿದ್ದು ಒಂದೊಂದ್ ತರ ಮಾಡಕತ್ತಿದ್ರಿ. ನಮ್ಮಕ್ಕ ಏ ಬಿಡು ವಿಜಯಕ್ಕ, ನಿನಗೆ ನಂಗೆ ಯಾಕೆ ಮಾಡಾತಿ ಅಂತಂದು ಓಡಿ ಬಂದು ಅಂಗದ ನಿಂತ್ಕೊಂಡು ಲಾಭ ಲಾಭ ಒಯ್ಕೊಂಡ್ರಿ. ಈ ಅಜ್ಜಿ ಬಂದ್ರಿ. ಆಮೇಲೆ ನಾನು ಅಜ್ಜಿ ಅಕ್ಕ ಸೇರಿ ಕಟ್ಟಿ ಹಾಕೊಂಡು ಇಲ್ಲಿ ಬಂದೀವ್ ನೋಡ್ರಿ. ಸಾಕ್ಷಿ ನಾನ ಅದೇನ್ರಿ.
ಗೌಡ್ರ ಹೌದ್ರಿ, ಇವ್ರಿಬ್ರು ಗಂಡ ಹೆಂಡತಿ ಏನ ಕಳ್ಳಕಂತ ನಾಟಕನ ಆಡಕತ್ತಾರಿ. ಅಲ್ಲ ಆತ್ ನೋಡಿದ್ರ ಹೆಂಡತಿ ದನಿ ಹಾಕೊಂಡು ನಾನ್ ಜಳಕ ಮಾಡಕತ್ತೀನಿ, ಮನ್ಯಾಗ ಹೋಗ್ಕೊಂಡ್ರಿ. ಈಕಿ ನೋಡಿದ್ರ ಗಂಡ್ಮಕ್ಳು ದನಿ ಮಾತಾಡ್ತಾಳ್ರಿ. ಮಾತಾಡಿ ಪಾಪ ಹುಡುಗಿ ಹಂಗ್ ಮಾಡಕ್ ಹೋಗ್ರಿ. ಏನ್ ಇರ್ಬೋದ್ರಿ ಇವ್ರದ್ದು? ಇವ್ರ ಏನೋ ಊರ ಹಾಳು ಮಾಡ್ತಾರ್ರಿ. ಇವ್ರ ಹಿಂಗ ಬಿಡ್ಬೇಡ್ರಿ, ಹೆಂಗೋ ಗಿಡಕ್ಕೆ ಕಟ್ಟಿ ಹಾಕಿರಿ, ಬೆಂಕಿ ಹಚ್ಚಿಲ್ಲೇ ಸುಟ್ಟ ಬಿಡ್ರಿ ಇವ್ರನ್ನ. ಸುಟ್ಟ ಅಂಗಾರ ಮಾಡಿ ಹಚ್ಕೊಂಡ ಬಿಡೋಣ ಎಲ್ಲಾರು.
ಹೌದೌದು ಗೌಡ್ರೆ, ನೀವ್ ಯಾರು ಹಚ್ಬೇಡ್ರಿ, ನಾನ ಬೆಂಕಿ ಹಚ್ತೀನಿ ಅವ್ರಿಗೆ.
ತರ್ರಿ ತರ್ರಿ ತರ್ರಿ, ಎಲ್ಲ ಊರ್ದ ಇದ್ದಾರು ಊರ್ ಜನರಿಗೆ ಎಲ್ಲರಿಗೂ ಒಂಚೂರು ಸ್ವಲ್ಪ ಸಮಾಧಾನ ತಗೋರಿ, ತಾಳ್ಮೆ ಇರ್ಲಿ. ಈ ನಮ್ನಿ ರೊಚ್ಚಿಗೆದ್ದು ಸಿಟ್ಟಿಗೆದ್ರ ಏನೂ ಉಪಯೋಗ ಇಲ್ಲ. ಯಾಕಂದ್ರ ಸತ್ಯನ ಬೇರೆ ಐತಿ. ಇದುವರೆಗೂ ನಿಮಗ್ ಸತ್ಯ ತಿಳಿಲಾರ್ದಕ್ಕ ನೀವು ಹಿಂಗ್ ಮಾಡಾಕತ್ತೀರಿ. ಅದ ಸತ್ಯ ತಿಳಿದ್ರೆ ನೀವು ಇದು ಮಾಡ್ತೀರಿ. ಒಂಚೂರು ತಡ್ಕೊರಿ, ನಾ ಹೇಳೋ ಸತ್ಯ ಒಂಚೂರು ಕೇಳ್ರಿ, ಆಮೇಲೆ ನಿಮ್ಗೆ ಏನ್ ಅನ್ಸುತ್ತ ಶಿಕ್ಷೆ ಕೊಡ್ರಿ.
ಏನ ಲಕ್ಷ್ಮಕ್ಕ, ಗೆಳತಿ ಅಂತಂದು ಗೆಳತಿ ಗೆಳತಿ ಗಂಡನ ಏನಾರ ಉಳಿಸ್ಬೇಕಂತೇಳಿ ಏನ್ ಮತ್ತೆ ಉಪಾಯ ಮಾಡ್ಕೊಂಡ್ರಿ? ನೀನ್ ನಿನ್ ಗೆಳತಿನ ಬಿಟ್ಕೊಡಲ್ಲ ಅಂತ ಗೊತ್ತಿತ್ತು, ಆದ್ರ ಊರ್ ದೈವದ ಮುಂದ ನಿನ್ ಮಾತೇನೋ ನಡೆಯಂಗಿಲ್ಲ. ಹಾ, ನಿನ್ ಗೆಳತಿನೂ ನಡೆಯಲ್ಲ, ನೀನೇನ್ ಗೆಳತಿನ ಬಚ್ಚ ಮಾಡ್ಕೊಳಕ್ಕೂ ಆಗಂಗಿಲ್ಲ. ನಾವು ಅದಕ್ಕೆ ಊರ್ ದೈವದನ್ನ ಕರ್ಕೊಂಡ್ ಬಂದೀವಿ. ನನಗದೆಲ್ಲ ಗೊತ್ತಿಲ್ಲ. ನೀ ಗೆಳತಿ ಅಂತ ಏನ್ ಮಾತಾಡ್ರು ನಾವಂತೂ ಏನು ತಲೆ ಕೆಡ್ಸ್ಕೋದಿಲ್ಲ. ನಾನು ಊರ್ ದೈವದ ಮುಂದೆ ವಿಚಾರ ಮಾಡ್ತೀನಿ. ಹೆಚ್ಚು ಕಮ್ಮಿ ಅಂದ್ರೆ ನಾ ಏನಲ್ಲ, ನನ್ನ ಗಂಡಿಗೆ ಬೆಂಕಿ ಹಚ್ತಾನಂತ. ನಾನು ನನ್ನ ಗಂಡ ಸೇರಿ ಅವ್ರ ಬೆಂಕಿನ ಹಚ್ಬಿಡ್ತೀವಿ ಮತ್ತೆ.
ಮಂಜವ, ಸ್ವಲ್ಪ ಸಮಾಧಾನ ಮಾಡ್ಕೊ. ನಾ ಹೇಳೋದ್ ಒಂಚೂರು ಕೇಳು. ನನಗೆ ಗೆಳತಿ ಅಂತಂದಲ್ಲ, ಆಮೇಲೆ ಗೆಳತಿದ ವಿಚಾರ ಆಮೇಲೆ. ಆದ್ರ ನಾ ಸತ್ಯ ಹೇಳಕ್ಕಾದ್ರ ಅವಕಾಶ ಕೊಡು. ಸತ್ಯ ಕೇಳಿ ನಿನಗ ಏನ್ ಅನ್ಸುತ್ತ ಅದನ್ನ ಮಾಡು. ನಂಗೆ ಗೊತ್ತು ನಿನಗ ಭಾಳ ನೋವಾಗೈತಿ. ಅಂದ್ರ ಈಗ ಇಲ್ಲಿ ಪಂಚಾಯತಿವರೆಗೂ ಈ ನಿನ್ನ ವಿಚಾರ ಬಂದೈತಂದ್ರ ಎಷ್ಟು ಮನ್ಸಿಗೆ ನಿನ್ನ ನೋವಾಗೈತಿ. ಮಾನ ಮರ್ಯಾದೆ ಪ್ರಶ್ನೆ ಇರತ್ತೆ ಹೆಣ್ಮಕ್ಳಿಗೆ. ಅದು ನಿನಗ ಎಷ್ಟು ಇದಾಗೈತೆ ಅನ್ನೋದು ನನಗೆ ಗೊತ್ತು. ಆದ್ರೆ ಈ ಏನ್ ಮಾಡ್ಲವ, ಏನ್ ಮಾಡಕ್ಕಿಲ್ಲ ದಾರಿ. ಆದ್ರೆ ಅದ್ ನಡೆದಿರೋದೇ ಬೇರೆ ಐತಿ. ಅದಕ್ಕೆ ಇವತ್ತೆಲ್ಲರಿಗೂ ಊರ ಹೆಂಗೂ ಊರನ್ ಜನ ಸೇರೇ ಬಿಟ್ಟಿರಿ. ಇವತ್ತು ತಿಳಿಸೇ ಬಿಡ್ತೀನಿ, ಅದ್ರಾಗ ಏನ್ ತಪ್ಪೈತಿ? ಇಷ್ಟು ದಿವಸ ಮುಚ್ಚಿಟ್ಕೊಂಡಿದ್ವಿ, ಈಗ ತಿಳಿಸ್ಬಿಡ್ತೀನಿ. ಸತ್ಯ ಹೇಳಕ್ಕಾದ್ರೂ ಒಂಚೂರು ತಾಳ್ಮೆ ತಗೋರಿ ಎಲ್ಲರೂ.
ಬೇ ಮಂಜವ್ವ, ಮತ್ತ ಎಲ್ಲಾರು ಊರನ್ನವ್ರ ಎಲ್ಲಾರು ಸ್ವಲ್ಪ ಕೇಳ್ರಿ. ಏನ ಹೇಳಾಕತ್ತಲ್ಲ ಲಕ್ಷ್ಮಕ್ಕ, ತಡ್ರಿ ಒಂಚೂರು. ಈ ಏನಾರ ಇದ್ರು ಇರ್ಬೋದು. ವಿಚಾರ ಮಾಡಕ ಇಲ್ಲಿ ಎಲ್ಲಾರು ಸೇರಿ ಅಂದ್ಮೇಲೆ ತಪ್ಪು ಸರಿ ಯಾವ್ದಂತ ನಿರ್ಣಯ ಮಾಡ್ಬೇಕಂದ್ರ ನಾಲ್ಕು ಮಂದಿ ವಿಚಾರ ತಿಳ್ಕೊಳಬೇಕು. ಆವಾಗ ಶಿಕ್ಷೆ ಕೊಡಕ್ ಸಾಧ್ಯ, ತೀರ್ಪು ಕೊಡಕ್ ಸಾಧ್ಯ. ಅದಕ್ಕ ಏನು ಹೇಳ್ತಾಳ ಅನ್ನೋದನ್ನ ತಿಳ್ಕೊಂಡು ಅದ್ರ ಮೇಲೆ ಮುಂದೆ ಎಲ್ಲಾರು ವಿಚಾರ ಮಾಡಿ ಮಾತಾಡೋಣ ತಗೋರಿ, ಅದಕ್ಕೇನೈತಂತ. ಹೇಳುವ ಲಕ್ಷ್ಮವ್ವ, ಏನದ್ ಹೇಳ.
ಮಂಜವ್ವ, ಚೆನ್ನಪ್ಪಣ್ಣ, ಆಮೇಲೆ ಎಲ್ಲಾರು ಊರನ್ನವರು ಕೇಳ್ರಿ, ಊರ್ ದೈವದವ್ರು ಕೇಳ್ರಿ, ಊರ್ ಹಿರಿಯರು ಕೇಳ್ರಿ. ಅದೇನಾಗಿತ್ತಂದ್ರ ನಮ್ಮ ಅಜ್ಜಿ ನಾನು ಎಲ್ಲ ನಮ್ಮ ಪಾತಿ ನಮ್ಮ ಎಲ್ಲರೂ ಸೇರಿ ನಮ್ಮ ಹೊಲಕ್ಕೆ ಹೋಗಿದ್ವಿ ಒಂದ್ ದಿವಸ. ಹೊಲಕ್ಕೆ ಹೋದಾಗ ಅಲ್ಲಿ ಮಠ ಮಠ ಮಧ್ಯಾಹ್ನದಾಗ ಹುಂಚಿ ಗಿಡದ ಬುಡದಾಗ ನಳ್ಳಿಗೆ ಅಂತ ಕುಂತಿದ್ವಿ. ನಮ್ಮ ಇಡೀ ಕರ್ಮಕ್ಕ ಅಲ್ಲಿ ಒಂದು ಗಣದವ ಹುಂಚಿ ಗಿಡದಾಗ ಕುಂತಿತ್ತು. ಅದಕ್ಕ ನಮ್ಮ ವಿಜ್ಜಿ ನೋಡಿ ಭಾಳ ಇಷ್ಟ ಆಗಿ ವಿಜ್ಜಿ ಮಯ ಹೊಕ್ಕೊಂತು. ಅದು ವಿಜ್ಜಿ ಮೈ ಹೊಕ್ಕೊಂಡು ಭಾಳ ಕಾಟ ಕೊಡಕತ್ತು. ನಾನು ಇನ್ನು ನಮ್ಮ ವಿಜ್ಜಿ ಮರ್ಯಾದೆ ತೆಗಿತೈತೆ, ಬಾರ್ಗೆ ಹೋಗಿ ಕುಡಿಯೋದು, ಹೆಣ್ಮಕ್ಳನ್ನ ಕಂಡ್ರೆ ಒಂದ್ ನಮ್ನಿ ಮಾಡೋದು, ಹಿಂಗೆಲ್ಲ ಭಾಳ ಅಸಹ್ಯ ಅಸಹ್ಯ ಮಾಡಕತ್ತೆ. ಎಷ್ಟಾಗ್ಲಿ ಗೆಳತಿ, ನನ್ ಗೆಳತಿ ಮರ್ಯಾದೆ ಹೋಗುತ್ತಾ ದೆವ್ವದ್ಲಿಂದ ಅಂತೇಳಿ ನಾನು ದೇವ್ರಂತೆಕ ಒಂಚೂರು ಪ್ರಾರ್ಥನೆ ಮಾಡ್ಕೊಂಡು ತಪಸ್ ಮಾಡ್ಕೊಂಡು ಆ ದೆವ್ವನ ಹೆಂಗಾರಮ್ಮ ನನ್ನ ವಿಜ್ಜಿ ಮೈಯಾಗಿಂತ್ರ ಹೋಗ್ಸಪ್ಪ ಅಂತ ಬೇಡ್ಕೊಂಡೆ. ಆ ದೇವ್ರು ಏನು ಸಿಟ್ಟಿತ್ತನ ಹೆಂಡತಿ ಮ್ಯಾಗ, ಅದು ಇಲ್ಲಿ ತೀರ್ಸ್ಕೊಳಕ್ ದೇವ್ರು ಮುಳ್ಳನ್ನ ಮುಳ್ಳಿಂದನ ತೆಗಿಬೇಕು ಅಂತೇಳಿ ಈ ವಿಜ್ಜಿಗೆ ಮೈಯಾಗಿಂತ್ರ ಓಡಿಸ್ಬೇಕಂದ್ರ ಹೆಂಡತಿ ಇದ್ರಾಗ ಹೆಂಗ ವಿಜ್ಜಿ ಮೈಯಾಗ ಗಂಡ ದೇವ್ರೈತೆ, ಆದ್ರೆ ಹೆಂಡತಿ ದೆವ್ವನ ಗಂಡನ ಮೈ ಹಾಕ್ಬಿಟ್ಟ ದೇವ್ರು. ಈಗ ಅದ್ ಹೆಂಗಾಗ್ಬಿಟ್ಟೈತಂದ್ರ ಹೆಂಡತಿ ಮೈಯಾಗ ಗಂಡನ್ ದೆವ್ವ ಐತಿ, ಗಂಡನ್ ಮೈಯಾಗ ಹೆಂಡತಿ ದೆವ್ವ ಐತಿ. ಹಂಗಾಗಿ ಈ ಪರಿಸ್ಥಿತಿ ಆಗೈತಿ. ಈಗ ಮಂಜವ್ ಜಳಕ ಮಾಡಕ್ ಬಂದಾಗ ಗಂಡ ಅಂದ್ರ ಮಲ್ಲೇಶಣ್ಣ ಬಂದ ಅಲ್ಲಿಗೆ. ಆದ್ರ ಮಲ್ಲೇಶಣ್ಣ ಅಲ್ಲ, ಮಲ್ಲೇಶಣ್ಣನ ಮೈಯಾಗ ಗಂಡಲ್ಲ ಹೆಣ್ಣು ದೆವ್ವ ಐತಿ. ಈಗ ವಿಜ್ಜಿ ಈಕಿನ ಪರಿಮಳನ್ನ ಅಂತಲ್ಲಿ ಹೋಗಿ ಆಕಿಗೇನ ಏನ ಹೇಳಿದ್ರಲ್ಲ, ಏನ ಮಾಡಕ್ ಹೋಗಿದ್ರ ಅಂತೇಳಿ. ಆದ್ರ ವಿಜ್ಜಿ ಮೈಯಾಗಿರೋದು ಗಂಡ ದೆವ್ವ, ಹಂಗಾಗಿ ಅಲ್ಲಿ ಹಂಗ ನಡ್ಕೊಂಡೈತಿ. ಈಗ ಇವ್ರಿಬ್ಬರ ಮೈಯಾಗಿರೋ ಈ ದೆವ್ವಗಳನ್ನ ಈಗ ಏನ್ ಮಾಡ್ಬೇಕು? ಈಗ ಅವರು ನಿಜವಾದ ವಿಜ್ಜಿ ಮಲ್ಲೇಶಣ್ಣ ಮಾಡಕತ್ತಿಲ್ಲ, ತಪ್ಪು ಮಾಡಕತ್ತಿರೋದು ದೆವ್ವಗಳು. ಈಗ ನಾವು ವಿಜ್ಜಿಗೆ ಮಲ್ಲೇಶಣ್ಣಗ ಬೆಂಕಿ ಹಚ್ಚಿ ಸುಟ್ರ ಆದ್ರ ಏನ್ ಅರ್ಥ? ಸಾಯದ ವಿಜ್ಜಿ ಮಲ್ಲೇಶಣ್ಣ ತಪ್ಪು ಮಾಡ್ಲಾರ್ದವ್ರು. ಆದ್ರ ತಪ್ಪು ಮಾಡಿದ ಎರಡು ದೆವ್ವಗಳು ಏನಾಗ್ತಾವ, ಮತ್ತೆ ಅದ್ರ ಪಾಡಿಗೆ ಹೋಗ್ತಾವು, ನಾಳೆ ಇನ್ನೊಂದು ಯಾವ್ದೋ ಒಂದ್ ದೇವ್ರ ಸೇರ್ಕೊಂತಾವು. ಅನಾಯಾಸವಾಗಿ ತಪ್ಪು ಮಾಡ್ಲಾರ್ದವ್ರಿಗೆ ಅವು ಏನ್ ಮಾಡಕತ್ತೀನಿ ಅನ್ನೋದೇ ಅವು ಗೊತ್ತಿಲ್ಲದಂತ ವಿಜ್ಜಿ ಮಲ್ಲೇಶಿಗೆ ಶಿಕ್ಷೆ ಕೊಡಿದ್ರೆ ಯಾ ಅರ್ಥ ಐತಿ? ನಾನ್ ನನ್ ಗೆಳತಿ ಅಂತ ಹೇಳಕತ್ತಿಲ್ಲ, ಇಲ್ಲಿ ನಿರಪರಾಧಿಗಳಿಗೆ ಶಿಕ್ಷೆ ಆಗ್ಬಾರ್ದು ಅಂತ ಹೇಳಕತ್ತೀನಿ. ಈಗ ನೀವೇ ವಿಚಾರ ಮಾಡ್ರಿ, ಏನ್ ಮಾಡ್ಬೇಕು?
ಹೌದಪ್ಪ, ಇದಕ್ ನಾನು ಸಾಕ್ಷಿ ಇದೀನಿ. ಯಾಕಂದ್ರ ನನಗಿದು ಗೊತ್ತಾತು. ಗೊತ್ತಾಗಿ ಒಂದ್ ದಿವ್ಸ ವಿಜ್ಜಕರ್ ಮೈಯಾಗಿರೋ ಗಂಡದೆವ್ವ ನನ್ ಕುಟಾಗ ಚಂದ ಮಾತಾಡಿ ಬಾರಿ ಕರ್ಕೊಂಡ್ ಹೋಗಿ ಇಬ್ರು ಎದ್ರ ಬದ್ರ ಕುತ್ಕೊಂಡ ಕುಡುದಿ. ಅದ್ ನೋಡಿದ್ರ ನಾಲ್ಕು ಮಂದಿಗೆ ವಿಜಯಕರು ಗೌಡ್ರು ಕುಟಾಗ ಹೋದ್ರು, ಗೌಡ್ರು ವಿಜಯಕರ್ ಹೆಗಲ್ ಮ್ಯಾಗ್ ಕೈ ಹಾಕೊಂಡ್ ಹೋದ್ರು ಅಂತಾನು ಆಡ್ಕೊಂಡ್ರು. ಆದ್ರ ನನಗ್ ಸತ್ಯ ಗೊತ್ತಿತ್ತು. ನನಗ ಏನ್ ಅನ್ಸ್ತಂದ್ರ ದೆವ್ವದ ಕುಟಾಗ ಒಂದ್ಸಲ ಹಿಂಗ್ ಕುಡಿಬೇಕನ್ನೋ ಒಂದು ಶೋಕಿ ಇರುತ್ತಲ್ಲ, ಏನೋ ಒಂದು ಮಜಾ, ಹಂಗ ಅನ್ಕೊಂಡು ನನಗ ವಿಜಯಕರ್ ಅಕ್ಕಾರ, ನನಗ ಅಕ್ಕನ ಸಮಾನ, ನನಗ ಅಕ್ಕ ಅಂತಾನೆ ತಿಳ್ಕೊಂತೀನಿ, ಅಕ್ಕ ತಂಗಿ ತರನೇ ಅದೀನಿ. ಆದ್ರ ನನಗ ಆವಾಗ ಅವ್ರು ನೋಡಿದಾಗ ನನಗ ಹೆಣ್ಮಕ್ಳು ಅನ್ಸ್ಲಿಲ್ಲ, ದೆವ್ವ. ಹಂಗಾಗಿ ಗಂಡ ದೆವ್ವ ಕೊಟ್ಟ ಕುತ್ಕೊಂಡ್ ಕುಡಿತಲ್ಲ ಅನ್ನೋ ಒಂದ್ ಇದಕ್ ಹೋಗಿದ್ನಪ್ಪ. ನಾನೇನ್ ಹುಚ್ಚನಾಗ ಹೊಡ್ಕೊಂಬಂದಂಗ ಹೊಡ್ಕೊಂಬಂದ್ಲು. ಅವಾಗ ಹೇಳಿದ್ಲು, ನೀನೇನ್ ದೆವ್ವ ಅಂತಂದ್ ಹೋಗ್ತಿದ್ದಿ, ಆದ್ರ ನೋಡೋ ಕಣ್ಣಿಗೆ ನನ್ ಗೆಳತಿ ಅಂತ ಕಾಣ್ತು, ನಾಲ್ಕು ಮಂದಿ ನಾಲ್ಕು ತರ ಮಾತಾಡಕತ್ತಾರ ಅಂತಂದು ಬೀಸ್ ನನಗ ನಿಚ್ಚಳಾಗಂಗ್ ಬಿಡಿಸಿದ್ಲಪ್ಪ. ಈ ವಿಚಾರದಾಗ ನನಗ್ ಗೊತ್ತು ತಪ್ಪು ಇವ್ರಿಬ್ರದಿಲ್ಲ, ದೆವ್ವಗಳು ನೋಡಪ್ಪ. ನಾನು ಅದನ್ ಸಾಕ್ಷಿ ಅದಕ್ ಬೇಕಿದ್ರೆ. ಮತ್ ನೀವ ಎಲ್ಲರೂ ಕಣ್ಣಿಲೆ ನೋಡಿರಿ, ಕಿವಿಲಿ ಕೇಳಿರಿ. ಈಗ ವಿಜಯಕರ ಗಂಡ್ಮಕ್ಳ ಗತೆ ಮಾತಾಡ್ತಾರ, ಮಲ್ಲೇಶಿ ಹೆಣ್ಮಕ್ಳ ಗತೆ ಮಾತಾಡ್ತಾರ. ಇದ್ರ ಮ್ಯಾಗಾರ ನೀವು ಅರ್ಥ ಮಾಡ್ಕೋರಿ. ಈಗ ಇದ್ರಾಗ ಇವ್ರಿಬ್ರು ತಪ್ಪಿಲ್ಲ, ದೆವ್ಗಳು ತಪ್ಪೈತ್ ನೋಡ್. ಮತ್ತೆ ತೀರ್ಮಾನ ಏನ್ ತಗೋತೀರಿ ನಿಮ್ ಇಷ್ಟ.
ಹೌದಾ ಗೌಡ್ರ? ಅಯ್ಯೋ ದೇವ್ರೇ.
ಹೌದಾ? ಅಂದ್ರ ನನ್ಗ ಮಲ್ಲೇಶಣ್ಣ ಬಂದ್ರು ಮೈಯಾಗ ಹೆಂಡೆ ಓದಿಲ್ಲ ಹಂಗಿದ್ರ. ಹುಷಪ್ಪ, ನನಗೆ ಎಂತ ಆಸೆ ಆಗಿತ್ತು. ಈ ಒಟ್ಟೆ ಹೆಂಡೆ ಓದಿಲ್ಲ. ಹೆಣ್ಮಗಳು ಆಕಿ, ನಾನು ಹೆಣ್ಮಗಳು ನಡೀತಿದ್ವು. ಅದಕ್ಕೆ ಅಂದ ಮಲ್ಲೇಶಣ್ಣ, ನಾನು ಹೆಣ್ಮಗಳು ನೀವು ಹೆಣ್ಮಗಳು, ಯಾಕೆ ಹಂಗೆ ಮಾಡ್ತೀರಿ ಅಂತಂದು. ನನಗೆ ಅದು ಅರ್ಥನೇ ಆಗ್ಲಿಲ್ಲ.
ಹೌದ್ರಿ, ನಿಮಗಂತೂ ಹೆಣ್ಮಗಳು ಗಂಡ್ಮಗಳ ಮೈಯಾಗ ಹೆಣ್ಮಗಳು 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 ಅಂತ ನಿಮಗೆ ಅನಿಸ್ಲಿಲ್ಲ. ಆದ್ರೆ ಈ ವಿಜಯಕರ್ ಅವ್ರ ಮೈಯಾಗಿರೋ ದೇವ್ ಗಂಡ ಹೋದಿಲ್ಲ, ನಮ್ಮ ನನ್ನ ಹಾಳು ಮಾಡಕ ಬಂದಿತ್ತು. ಮತ್ತೆ ಈ ಏನ್ ಶಿಕ್ಷೆ ಕೊಡ್ಲೇಬೇಕಲ್ಲ, ಮತ್ತೆ ಕೊಡ್ರಿ ಮತ್ತೆ.
ಅಯ್ಯ ಅಲ್ರಿ, ಸ್ವಲ್ಪ ವಿಚಾರ ಮಾಡ್ರಿ. ಅಕ್ಕಿ ವಿಜಯಕಂದ್ ಏನ್ ತಪ್ಪೈತ್ರಿ? ಆ ದೆವ್ವ ತಪ್ಪೈತಿ. ಈಗ ದೆವ್ವಕ್ ಶಿಕ್ಷೆ ಕೊಡಕ್ಕಾಗತ್ತ? ಗಾಳಿ ಹಿಡಿದೆಲ್ಲರ ಶಿಕ್ಷೆ ಕೊಡಕ್ಕಾಗತ್ತ? ನೀವ ವಿಚಾರ ಮಾಡ್ರಿ. ಈಗ ನಾವು ವಿಜಯಕರ್ನ ಬಡದು ಹೊಡೆದು ಮಾಡಿದ್ರ ವಿಜಯಕರಿಗೆ ನೋವಾಗತ್ತ, ಅದ್ರೊಳಗಿರೋ ಗಾಳಿ ದೆವ್ವಕ್ಕೆ ಏನಾರ ನೋವಾಗತ್ತೇನ್ರಿ? ಈ ಎಲ್ಲರೂ ವಿಚಾರ ಮಾಡಿ ತೀರ್ಮಾನ ತಗೋರಿ. ಹಂಗ ಹೆಂಗ ಹುಚ್ಚುಚ್ರಕರ್ ತಗೊಳಕಾಗತ್ತ?
ಹಂಗಾರ ಇದಕ್ಕೇನ್ ಮಾಡೋದು? ಎಲ್ಲರೂ ವಿಚಾರ ಮಾಡ್ರಿ ಹಂಗಿದ್ರ. ನನಗನ್ಸುತ್ತೆ ಇವ್ರಿಬ್ರಿಗೆ ಶಿಕ್ಷೆ ಕೊಟ್ಟು ಹೊಡೆಯೋದು ಬಡಿಯೋದು ಮಾಡಲಿಂದ ಏನು ಉಪಯೋಗ ಇಲ್ಲ. ಪಾಪ ತಪ್ಪು ಮಾಡ್ಲಾರ್ದು ಇವು ನಿರಪರಾಧಿಗಳು ಹೊಡಿಸ್ಕೊಂಡು ಹಣ್ಣಾಗ್ತಾವು. ಅವಕ್ಕೆ ಎದಕ್ಕೆ ಹೊಡ್ಸ್ಕೊಳಕತ್ತೀವಿ ಅನ್ನೋದು ಗೊತ್ತಿರಲ್ಲ ಪಾಪ. ಈಗ ಇವ್ರಿಗೆ ಹೊಡೆದು ಬಡದು ನಾವು ದಡ್ರಾಗದ್ ಶಾಣೆತನ ಲಕ್ಷಣ ಅಲ್ಲಿ ಇದು. ಇದಕ್ಕೊಂದು ಏನಾರು ಉಪಾಯ ಮಾಡಬೇಕು ಹಂಗಿದ್ರ. ಗೌಡ್ರ, ಈ ಊರ್ ಹಾಳು ಮಾಡಕ್ ಬಂದ್ರೆ ಈ ಎರಡು ದೇವ್ಗಳನ್ನ ಸುಮ್ಮನೆ ಬಿಡಬ್ಯಾಡ್ರಿ, ಏನಾರ ಮಾಡಬೇಕ್ರಿ. ಅಲ್ರಿ, ಇವತ್ತು ಇವ್ರ ಮೈ ಹೋಗ್ಕೊಂಡ್ರ ನಾಳೆ ನಮ್ಮ ಮೈ ಹೋಗ್ಕೊಂತಾರ, ನಾಳೆ ಇನ್ನೊಬ್ರ ಮೈ ಹೋಗ್ಕೊಂತಾವು. ಊರ್ ಹಾಳು ಮಾಡಕ ಬಂದವು ಇವ್ ದೇವ್ಗಳು. ಏನಾರ ಮಾಡ್ಬೇಕ್ರಿ, ಏನಾರ ಮಾಡಬೇಕ್ರಿ ಗೌಡ್ರಿ ಇದಕ್ಕೆ ಏನಾರ. ಏ ಹೌದೌದ್ರಿ, ಏನಾರ ಮಾಡ್ಬೇಕ್ರಿ. ನನಗೂ ಅಂಜಿಕ್ ಬರತೈತ್ರಿ. ನಾನು ನನ್ನ ಹೆಂಡತಿನೆಲ್ಲರೂ ಬಿಟ್ಟು ಮೈ ಹೋಗ್ಕೊಂಡ್ರೆ ಏನ್ ಮಾಡ್ಬೇಕು? ಇಲ್ರಿ ಗೌಡ್ರ, ಏನಾರ ಒಂದ್ ಅಂತೆ ಕಾಣಿಸ್ಬೇಕ್ರಿ ಇದಕ್ಕ. ಎಲ್ಲರೂ ಸೇರಿ ಏನೋ ಒಂದ್ ತೀರ್ಮಾನ ತಗೋರಿ ಮತ್ತೆ.
ಹೌದ್ರಿ ಗೌಡ್ರ, ಪಾಪ ನಮ್ಮ ಅಜ್ಜಿ ಅಂತಕ್ಕೆಲ್ಲ ಅಲ್ಲ, ಎಷ್ಟು ಒಳ್ಳೆಕಿ ಮಲ್ಲೇಶಣ್ಣ ಅಂತ ಬಿಡು. ಪಾಪ ಹೆಣ್ಮಕ್ಳು ನಿನ್ನವರೆಗೂ ಕಣ್ಣೆತ್ತಿ ನೋಡಿಲ್ಲ. ಆದ್ರೆ ಹಿಂಗೆಲ್ಲ ಪಾಪ ಅವ್ರು ಅನ್ಭವಿಸತ್ತಾರ ಅಲ್ಲ. ಇವ್ರ ಪರಿಸ್ಥಿತಿ ನಾಳೆ ನಮಗೂ ಬರ್ಬೋದ್ರಿ. ಏನಾರ ಒಂದಿದಕ್ಕ ದಾರಿ ಮಾಡ್ಬೇಕ್ರಿ ಗೌಡ್ರ. ಚಲೋ ಮಂತ್ರವಾದಿ ಯಾರು ಇದ್ರೆ ಅವ್ರನ್ನ ಕರೆಸ್ರಿ, ಚಲೋ ಹೊತ್ನಾಗ ಕರೆಸಿ. ಅವೇನ ಬಾಟ್ಲೆ ಹಾಕಿರ್ತಾರಂತ ಆತ್ಮಗಳನ್ನ ಬಾಟ್ಲೆ ಹಾಕಿ ಯಾವ್ದಾರ ದೊಡ್ಡ ದೊಡ್ಡ ಸಮುದ್ರದಾಗ ಹೋಗಿ ಹೋಗೋದ್ ಬಂದ್ಬಿಡ ಅಂತ ಹೇಳ್ರಿ. ಒಟ್ಟ ಬೇಕಿರೋ ರೊಕ್ಕ ಏನಾರ ಇದ್ರ ಊರಾಗ ಎಲ್ಲರೂ ದೈದವ್ರು ರೊಕ್ಕ ಕೊಡ್ಸನ್ರಿ. ಆ ಪೂಜಾರಪ್ಪಗ ದವಾ ಬಿಡ್ಸತ್ತಿಗೆ ರೊಕ್ಕ ಕೊಡಾಕ ಏನಾರ ಒಂದ್ ಮಾಡ್ಬೇಕ್ರಿ.
ಹಾ, ಆತ್, ಅಷ್ಟೇ ಮಾಡಂತಾರ್ರಿ. ಈಗ ಇಲ್ಲಿ ನೋಡ್ರಪ್ಪ, ಊರ್ ದೈವದವರು ಊರನ್ ಹಿರಿಯರು ಎಲ್ಲರೂ ಹೇಳಕತ್ತಿ ನೋಡು. ಇವತ್ತೆಲ್ಲರೂ ಸಾಯಂಕಾಲ ಎಲ್ಲರ ಮನೆಗೆ ತಲಾ ಒಂದೊಂದು ಸಾವಿರ ರೂಪಾಯಿ ಕೊಡ್ರಿ. ಯಾಕಂದ್ರ ಈಗ ದೆವ್ವ ಬಿಡ್ಸಕ್ ಬರ್ತಾರ ಅಂದ್ರ ಅದಕ್ಕ ಖರ್ಚು ಜಗ್ಗಿರ್ತಾವು. ಅವ್ರ ಎಷ್ಟ್ ಮಂದಿನ ಕರ್ಕೊಂಡ್ ಬರ್ತಾರ ಗೊತ್ತಿಲ್ಲ. ಅವ್ರಿಗೆ ಹೋಗೋ ಬರೋ ಖರ್ಚು, ಅವ್ರ ಖರ್ಚು, ಆ ಪೂಜೆ ಸಾಮಾನದ ಖರ್ಚು, ಅದು ಇದು ಅಂದ್ರೆ ಜಗ್ಗಿ ಖರ್ಚು ಇರುತ್ತ. ಈಗ ನಾವು ಊರಿಗೆ ಒಳ್ಳೇದ್ ಮಾಡ್ಬೇಕು ಅಂದ್ರ ಎಲ್ಲರೂ ಊರನ್ನರೆಲ್ಲರೂ ನಾನು ಹಿಡ್ದ ಹೇಳ್ತೀನಿ, ಎಲ್ಲರೂ ಸಾವಿರ ಸಾವಿರ ರೂಪಾಯಿ ಮನಿಗೆ ಸಾವಿರ ಸಾವಿರ ರೂಪಾಯಿ ಕೊಡ್ಬೇಕು. ಎಲ್ಲ ಕೂಡ್ಸಿದ್ ರೊಕ್ಕ ತಗೊಂಬಂದ್ ಒಂದ್ ಒಳ್ಳೆ ಚಲೋ ಮಂತ್ರವಾದಿನ ಕರೆಸಿ ಇವರಿಗೆ ಮೈಯಾಗ ಅಂಟ್ಕೊಂಡವಲ್ಲ ಅವು ದೆವ್ವಗಳನ್ನ ಬಿಡಿಸ್ಬೇಕು. ಅದನ್ನ ಬಿಡಿಸ್ಬೇಕಂದ್ರೆ ಇವತ್ತು ಸಾಯಂಕಾಲ ಪಟ್ಟಿ ಎತ್ತಕ್ಕೆ ಯಾರು ಬರ್ತಾರಪ್ಪ, ಯಾರು ಹೋಗನ್ನಾರ್ರಿ. ಪಟ್ಟಿ ತಗೊಂಡು ಇವತ್ತು ರೊಕ್ಕ ಹಾಕಕ್ ಮತ್ತೆ ಸಜ್ಜದಿರಿಲ್ಲ ಮತ್ತೆ.
ಏ ಆತ್ ಬಿಡ್ರಿ ಗೌಡ್ರ. ಅಲ್ರಿ, ಮನ್ಯಾಗ ಹೆಣ್ಮಕ್ಳು ಮಾನ ಮರ್ಯಾದೆ ಹೋಗುತ್ತಂತ ಅದಕ್ಕಿಂತ ಏನು ರೊಕ್ಕ ಏನ್ 1000 ರೂಪಾಯಿ ಹೆಚ್ಚಿಂದ ತಗೋರಿ, ಬೇಕಿದ್ರೆ ಇನ್ನೊಂಚೂರು ಕೊಡ್ತೀವಿ. ಆ ಮೊದಲು ಈ ದೇವ್ಗಳನ್ನ ನಾವು ಏನಾರ ಒಂದು ಸುಟ್ಟ ಅಂಗಾರ ಹಚ್ಕೋಕಂದಲ್ಲ, ಹಂಗ್ ಮಾಡಬೇಕ್ರಿ. ಒಟ್ಟ ಮೊದಲು ಈ ದೇವ್ಗಳನ್ನ ಊರ್ ಬಿಟ್ಟು ಉಡ್ಸ್ಬೇಕು. ಆತ್ ತಗೋರಿ, ನಾನು ಬೇಕಿದ್ರೆ 2000 ರೂಪಾಯಿ ಕೊಡ್ತೀನಿ ರೀ.
ಏ ಹೌದ್ರಿ ಗೌಡ್ರೆ, ನಾನು 2000 ರೂಪಾಯಿ ಕೊಡ್ತೀನಿ ರೀ. ಎಷ್ಟರ ಅಲ್ರಿ, ಯಾರ್ಯಾರು ಎಷ್ಟು ತಿಳಿತೈತೆ ಅಷ್ಟು ಕೊಡೋಲ್ರಕ್ಕ. ಆದ್ರ ಮಾತ್ರ ಈ ಚಲೋರ್ನ ಕರ್ಸ್ರಿ, ಕರ್ಸಾಕಿಲ್ಲ.
ಹಾ ಆತಪ್ಪ, ನಾನು ಸುತ್ತಮುತ್ತಲು ಊರಾಗ ಎಲ್ಲಾರ ತಿಳಿದರ್ನ ದೊಡ್ಡರ್ನ ಹಿರಿಯರ್ನ ಎಲ್ಲ ಕೇಳ್ತೀನಿ. ಚಲೋರ್ನ ಕರ್ಸಣ, ಒಟ್ಟ ಚಲೋತ್ನಿಗೆ ಆಗಿರ್ಬೇಕು, ಮತ್ತೆ ಯಾವತ್ತೂ ವಾಪಸ್ ಬರ್ಬಾರ್ದು, ನಮ್ಮ ಊರು ಗಡಿನ ಹತ್ತಬಾರ್ದು, ಹಂಗ ಹಂಗ ಬಂದೋಬಸ್ತ್ ಮಾಡ್ಸೋಣ. ಆತಾತು, ನಾ ಹುಡುಕಕ್ಕೆ ವ್ಯವಸ್ಥೆ ಮಾಡ್ತೀನಿ. ಎಲ್ಲರ ಪಟ್ಟಿ ಎತ್ತಿ ಒಟ್ಟು ರೊಕ್ಕ ಇದು ಮಾಡ್ರಿ ಇವತ್ತು ಸಾಯಂಕಾಲ.
ಏನ್ರಪ್ಪ ಎಲ್ಲರೂ ಈಗ ಒಪ್ಕೊಂಡಿರಿ? ಸಾಯಂಕಾಲ ಪಟ್ಟಿ ಎತ್ತಕ್ಕ ಯಾರನ್ನಾರ ನಾವು ಎರಡು ಹುಡುಗನ ಕಳಿಸ್ತೀನಿ. ಎಲ್ಲರೂ ತಲಾಗ ಎಷ್ಟೆಷ್ಟು 1000ಕ್ಕಿಂತ ಹೆಚ್ಚು ಕೊಡ್ರ 1000 ಕೊಡ್ರಿ. ಆದ್ರ 1000 ಮಾತ್ರ ಎಲ್ಲರೂ ಕೊಡಬೇಕು. ಮತ್ತೆ 500 ಕೊಟ್ಟೆ, 200 ಕೊಟ್ಟೆ, 100 ರೂಪಾಯಿ ಕೊಟ್ಟೆ ಅಂದ್ರೆ ನಡೆಯಂಗಿಲ್ಲ. 1000 ಕೊಡ್ಬೇಕು. ಹೆಚ್ಚು ದಾನಾದಿಗಳು ಏನಾರ ಮಾಡಂತ ಮನಸ್ಸು, ದಾನ ಅಂತ ಮನಸ್ಸಿದ್ರ, ವಿದ್ಯಾಕ ಮತ್ತು ಮಲ್ಲೇಶನ್ನ ಒಳ್ಳೇದ್ ಮಾಡ್ಬೇಕನ್ನೋ ಮನಸ್ಸಿದ್ರ 2000 ಮತ್ತೆ ಹೆಚ್ಚು ಕೊಡ್ಬೇಕು. ಆದ್ರ 1000ಕ್ಕಿಂತ ಕಮ್ಮಿ ಮಾತ್ರ ಯಾರು ಕೊಡಂಗಿಲ್ಲ.
ಏ ಆತ್ ಬಿಡಯ್ಯಪ್ಪ, ನನ್ನಂತ ಮುದುಕಿ ನಾನ ಮನಸ್ಸು ಮಾಡೀನಿ, ಹಾಲು ಮಾರಿ ಜೀವನ ಮಾಡ್ತೀನಿ, ನಾನ ಕೊಡ್ತೀನಿ 2000 ರೂಪಾಯಿ ವಿಜ್ಜಿಗೆ ಮಲ್ಲೇಶಿಗೆ. ಪಾಪ ಅವು ಅಂತೂ ಕೆಟ್ಟದ್ವಲ್ಲ ಒಳ್ಳೆವು, ಇವೆಂತ ದೇವ್ಗಳು ಬಂದ ಮೆಟ್ಕೊಂಬಿಟ್ಟವ ಏನ. ಅದಕ್ಕೆ ಅವ್ನ ಮೊದ್ಲು ಓಡ್ಸಕ್ ನಾನ 2000 ರೂಪಾಯಿ ಕೊಡ್ತೀನಿ ತಗೋರ್ಪ.
ಹಾ ನೋಡ್ರಿ, ಪಾಪ ವಯಸ್ಸಾದ ಅಮ್ಮ 2000 ರೂಪಾಯಿ ಕೊಡ್ತೀನಿ ಅನ್ನಕತ್ತಾಳ. ಮತ್ ನೋಡ್ರಿ, ನೀವು ದುಡ್ಕೊಂಡ್ ತಿನ್ನೋರು ಗಟ್ಮುಟ್ಟು ಗಂಡ್ಮಕ್ಳು ಎಲ್ಲ ಇದ್ರಿ ಮನ್ಯಾಗ. ನೋಡ್ರಿ, ವಿಚಾರ ಮಾಡ್ರಿ, ನೀವು ಒಂಚೂರು ಜಗ್ಗಷ್ಟು ಹಾಕಿ ಕೊಡ್ರಿ. ಚಲೋ ಹೊತ್ನಾಗೆ ಎಲ್ಲ ಪಾಪ ಅವ್ರ ಜೀವನ ಒಂದು ಉದ್ಧಾರ ಮಾಡೋಣಂತ, ಪುಣ್ಯ ಬರತ್ ನಿಮಗೂ. ಏ ಹಾಕ್ಬಿಡ್ರಿ ಗೌಡ್ರೆ, ಎಲ್ಲೆಲ್ಲ ಎಲ್ಲದಕ್ಕೆ ಖರ್ಚು ಮಾಡ್ತೀವಿ, ಇಲ್ಲ ಅಂದ್ರೆ ಯಾವ್ದಾರು ಮುಂಡ ಮುಚ್ಕೊಂಡು ಹೋದ್ರೆ ರೊಕ್ಕ ಹೋಗಿರ್ತಾವ ಒಂದೊಂದ್ಸಲ. ಈ ಒಳ್ಳೇದಾಗತ್ತಂದ್ರೆ ಯಾಕೆ ಬಿಡ್ರಿ, ಕೊಡ್ತೀವಿ ಬಿಡ್ರಿ, ಏನಾಗತ್ತೆ ದೊಡ್ಡಾಗದ್ದು. ಸಾಯಂಕಾಲ ಬರ್ತಿರೋದಿಲ್ಲ, ನಂಗೆ ಯಾರ್ಯಾರು ಬರ್ತಾರ ನೋಡಿ ಕಳಿಸ್ರಿ, ಕೊಡ್ತೀವಿ ತಗೋರಿ.
ಹಾ ಆತಲ್ರಿ ಗೌಡ್ರ, ರೊಕ್ಕ ಇಲ್ಲೇ ಕೂಡಿದ್ದು ಅಂತ ಲೆಕ್ಕ ಆತಲ್ಲ, ಮತ್ತೆ ಕರ್ಸ ವ್ಯವಸ್ಥೆ ನೋಡ್ರಿ ನಿಮ್ದು. ಹಾ ಆತಪ್ಪ, ನಾಳೆ ಪ್ಯಾಟಿಗೆ ಹೋಗ್ತೀನಿ, ಅಲ್ಲೊಂಚೂರು ಎಲ್ಲ ಕಡೆ ತಿಳ್ಕೊಂಡು ಸುತ್ತಮುತ್ತಲಾಗ ಒಂಚೂರು ಕೇಳಿ ತಿಳ್ಕೊಂಡು ಏನನ್ನೋ ವ್ಯವಸ್ಥೆ ಮಾಡ್ತೀನಿ.
ಅಲ್ಲಿ ತನಕ ಇವ್ರನ್ನ ಮಾತ್ರ ಬಿಚ್ಚಬೇಡ್ರಿ, ಇಲ್ಲೇ ಗಿಡಕ್ಕ ಇರುವಲ್ರಕ್ಕ. ಮತ್ತ ಇವ್ರ ಮೈಯಾಗಿರೋ ದೆವ್ಗಳು ಮತ್ತೆ ತಪ್ಪಿಸ್ಕೊಂಡು ಓಡೋಕವು. ಏ ಗೌಡ್ರ, ಇವ್ರನ್ನ ಇಲ್ಲಿ ಕಟ್ಟಿದ್ರ ಇವ್ರ ಮೈಯಾಗಿನ ದೆವ್ವ ತಪ್ಪಿಸ್ಕೊಂಡು ಓಡೋಕೋರಿ. ಇಲ್ಲಿ ಕಟ್ಬಾರ್ದ್ರಿ, ಇವ್ರನ್ನ ದೇವಸ್ಥಾನದಾಗ ಹೋಗಿ ಕಟ್ಟನ್ರಿ. ಅಲ್ಲಾದ್ರ ಯಾರು ಬಿಚ್ಚೋದು ಬೇಡ, ಇವ್ರನ್ನ ಕಾಯ್ಕೊಂಡ್ ಕುಂದ್ರ ಬರ್ತಾ ದೆವ್ಗಳು ಹೊರಗೆ ಹೋಗಕ್ ಬರಂಗಿಲ್ಲ. ದೇವಸ್ಥಾನದಾಗ ಹಂಚ್ಕೊಂಡ್ ಸುಮ್ಮನೆ ಕುಂದಿರ್ತಾವು, ಅಲ್ಲೇ ಹೋಗಿ ಕಟ್ಟದ್ ಬೇಸ್ರಿ.
ಏ ಹೌದೌದು, ದೆವ್ಗಳು ಇವೆಲ್ಲ ಕೇಳ್ಕೊಂತಾವಲ್ಲ, ಅವಾಗ ಅವ್ರ ಮೈಯಾಗ ಇರಂಗೇ ಇಲ್ಲ, ಹೋಗ್ಬಿಡ್ತಾವು. ಮತ್ತೆ ಈ ಪೂಜೆ ಗೀಜೆ ಎಲ್ಲ ಆದ್ಮೇಲೆ ಮತ್ತೆ ಬಂದು ವಾಪಸ್ ಅವು ಒಕ್ಕಸ್ತಾವು. ಅದಕ್ಕೆ ಈಗ ಇವೆಲ್ಲ ತಿಳ್ಕೊಂಡವು ಓಡೋಕು, ಇವ್ರನ್ನ ಬಿಡಬಾರ್ದು. ಹಿಂಗ ಬಡ ಬಡ ತಗೊಂಡು ದೇವಸ್ಥಾನದಾಗ ಕಟ್ಟಿ ಬಾಗ್ಲ ಹಾಕೊಂಡ್ಬಿಡ್ರಿ. ಚಿಲ್ಕ ಬೇಸ್ ದಡ್ತಾ ಹೊರ ಕಾಯ್ಕೊಂತ ಕುಂದ್ರಿ.
ಏ ಕರೆ ಹೌದು, ಈ ಅಷ್ಟ ಮಾಡಂತೇಳ್ರಿ, ಅಮ್ಮ ಹೇಳೋದು ಕರೆ ಐತಿ. ನಡ್ರಿ, ಹಿಂಗ ಈಗ ಹೆಂಗ ಹಗ್ಗ ಕಟ್ಟಿವಿ ಕಟ್ಟಿವಿ ಕರ್ಕೊಂಡು ಬಡ ಬಡ ದೇವಸ್ಥಾನ ಕಟ್ಟ ನಡ್ರಿ.
ಹಾ ನಡ್ರಪ್ಪ, ಎಲ್ಲಾರು ಕರ್ಕೊಂಡು ಹೋಗ್ರಿ. ಹೆಣ್ಮಕ್ಳು ಇರ್ರಿ ಅಲ್ಲಿ ಪಾಪ, ಯಾಕಂದ್ರ ಜಕರ್ ಅದಾರಲ್ಲ, ಗಂಡ್ಮಕ್ಳು ಅಷ್ಟಿರೋದು ಚಂದ ಅನ್ಸಲ್ಲ. ಹೆಣ್ಮಕ್ಳು ಇರ್ಲಿ ಗಂಡ್ಮಕ್ಳು ಇರ್ರಿ, ನಾ ಹೋಗಿ ಅಷ್ಟ್ರೊಳಗೆ ಏನಾರು ವ್ಯವಸ್ಥೆ ಮಾಡ್ಕೊಂಡ್ ಬರ್ತೀನಿ.
ಏ ನಾ ಇರ್ತೀನ್ರಿಪ್ಪ, ನನ್ ಗೆಳತಿ, ನಾ ಮಾತ್ರ ಅಲ್ಲಿ ಇರ್ತೀನಿ. ಗೆಳತಿ ಅಂತಲ್ಲಿ ಬಿಟ್ರ ಹೇಳ್ಬಿಡ್ರಿ, ನಾ ಅಲ್ಲಿ ಇರ್ತೀನಿ ತಗೋರಿ, ನೀವೇನ್ ಚಿಂತೆ ಮಾಡ್ಬೇಡ್ರಿ. ಅಯ್ಯ ಲಕ್ಷ್ಮಕ್ಕ, ನಾನು ಇರ್ತೀನಿ, ನನ್ ಗೆಳತಿ, ನನಗೆ ಆಕೆ ಅಷ್ಟು ಕಷ್ಟ ಅನ್ಭವಿಸಾಕತ್ತಾಳ, ನಾ ಸಮಾಧಾನ ಮನೆಗೆ ಹೆಂಗಿರಕ್ಕಾಗತ್ತೆ? ನಾನು ಅಲ್ಲೇ ಇರ್ತೀನಿ ಲಕ್ಷ್ಮಕ್ಕ ನಿಮ್ ಜೊತೆಗೆ ವಿಜ್ಜಿ ಕಾಯ್ಕೊಂತ. ಅರೆ ಲಕ್ಷ್ಮಣ್ ಅಕ್ಕ, ನಾವು ನಿಮ್ಗೆ ಜೊತೆಗೆ ಇರ್ತೀವಿ, ಅವರು ನಮ್ಗೆ ಗೆಳತಿ ಇದಾರೆ, ನಾವು ಹೆಂಗೆ ಬಿಟ್ಟಿರ್ಬೋದು? ನಾವು ಹಿಂಗೆ ಬಿಟ್ಟಿರಕ್ ಆಗಂಗಿಲ್ಲ, ನಾವು ಅಲ್ಲೇ ಬರ್ತೀವಿ.
ಆತಲ್ಲ, ಹೆಣ್ಮಕ್ಳು ಹೆಣ್ಮಕ್ಳು ಕಾವಲಿಗಿರ್ತಾರ, ಗಂಡ್ಮಕ್ಳು ನೀವು ಇರ್ರಿ ಒಂದಿಷ್ಟು ಮಂದಿ. ಆತ, ಎಲ್ಲಾರು ಸೇರಿ ಒಂದಿನ ಊರು ಉದ್ಧಾರಕ್ಕ ಒಂದ್ ಒಳ್ಳೇದಕ್ಕ ಮಾಡೋಣಂತ. ನಡ್ರಿ, ನೀವು ಇಲ್ಲಿ ಕರ್ಕೊಂಡು ಹೋಗ್ರಿ. ನಾ ಈಗ ಹೋಗೇ ಬಿಡ್ತೀನಿ. ಸುತ್ತಮುತ್ತಲು ಒಂದೆರಡು ಊರು ಅಲ್ಲಿ ಒಂದೆರಡು ಕಡೆ ಕೇಳಿದ್ದೆ, ಇಂಥವ್ರು ಅದಾರ ಅಂತೇಳಿ. ನಾ ಹೋಗಿ ವಿಚಾರ ಮಾಡ್ಕೊಂಡ್ ಬರ್ತೀನಿ.